ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳ್ಕರ್. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ ಪ್ರಚಲಿತ ಸುದ್ದಿಗಳನ್ನು ವೀಕ್ಷಿಸಿ. ಬಿ.ಎಸ್.ಪಿ ಆರ್ಥಿಕತೆ ಸಂಯೋಗ ಜನಜಾಗೃತಿ ಅಭಿಯಾನ ಪ್ರಾರಂಭ. basavakalyan ವಿಧಾನಸಭಾ ಮತಕ್ಷೇತ್ರದಲ್ಲಿ ಬಹುಜನ ಸಮಾಜ ಪಕ್ಷದ ವತಿಯಿಂದ ಆರ್ಥಿಕತೆ ಸಂಯೋಗ ಜನಜಾಗೃತಿ ಅಭಿಯಾನ ಪ್ರಾರಂಭ ಮಾಡಲಾಗಿದ್ದು, ಒಂದು ಓಟು ಒಂದು ನೋಟು ಎಂಬ ಅಭಿಯಾನ ಬಿ.ಎಸ್.ಪಿ ಕಾರ್ಯಕರ್ತರು ಹಾಗೂ ತಾಲೂಕಾಧ್ಯಕ್ಷ ಶಂಕರ್ ಫುಲೆ ನೇತೃತ್ವದಲ್ಲಿ ಜರುಗಿತು. ಮಾನ್ಯ ದಾದಾ ಸಾಹೇಬ್ ಕಾನ್ಶಿರಾಮ್ ಅವರ ಪ್ರಯಾಸ ಪ್ರಾರಂಭ ಈ ಸಂದೇಶ basavakalyan ತಾಲೂಕಿನ ಪ್ರತಿಯೊಂದು ಜನರಿಗೆ ತಲುಪಬೇಕಾದ ಸಂದೇಶವಾಗಿದೆ ಎಂದು ಮಾಧ್ಯಮದವರೊಂದಿಗೆ ಶಂಕರ್ ಫುಲೆ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾಧ್ಯಕ್ಷ ಶಂಕರ್ ಫುಲೆ, ತಾಲೂಕಾ ಸಂಯೋಜಕ ಮಕ್ಬೂಲ್ ಸಾಬ್, ತಾಲೂಕಾ ಪ್ರಧಾನ ಕಾರ್ಯದರ್ಶಿ ರವಿ ಉದಾತೆ, ತಾಲೂಕಾ ಕಾರ್ಯದರ್ಶಿ ಮಹಾದೇವ್ ಗಾಯಕ್ವಾಡ್, ನಗರ ಘಟಕ ಅಧ್ಯಕ್ಷ ಚಂದ್ರಶೀಲ್ ಗಾಯಕ್ವಾಡ್, ನಗರ ಘಟಕ ಸಂಯೋಜಕ ಮಸ್ತಾನ್ ಸಾಬ್ ಲದಾಫ್, ಹಾರಕೂಡ ಗ್ರಾಮ ಘಟಕ ಅಧ್ಯಕ್ಷ ದಿಲೀಪ್ ಶಿರೋಳೆ, ಹಾರಕೂಡ ಗ್ರಾಮ ಘಟಕ ಉಪಾಧ್ಯಕ್ಷ ಪ್ರಶಾಂತ್ ಗುಡ್ಡೆ ಉಪಸ್ಥಿತರಿದ್ದರು.
ಎಲ್ಲರಿಗೂ basavakalyanದ ಮಹಾಜನತೆಗೆ ಜೈ ಭೀಮ್ ನಮಸ್ಕಾರ ಹೇಳುತ್ತಾ, ಇಂದು basavakalyan ವಿಧಾನಸಭೆಯಲ್ಲಿ ಬಿ.ಎಸ್.ಪಿ ಪಕ್ಷದ ವತಿಯಿಂದ ಏನು ಆರ್ಥಿಕ ಸಹಯೋಗ ದಿನ, ಆರ್ಥಿಕ ಎಲ್ಲ ಜನರ ಕಡೆಯಿಂದ ಏನು ಆರ್ಥಿಕ ಸಹಯೋಗವನ್ನು ಜಮಾ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಇದು ಬಿ.ಎಸ್.ಪಿ ಒಂದು ಐಡಿಯಾಲಜಿ. ಮಾನ್ಯವರ್ ದಾದಾ ಸಾಹೇಬ್ ಕಾಶಿರಾಮ್ಜಿ ಅವರು ನೈನ್ಟೀನ್ ಏಯ್ಟಿ ಫೋರಲ್ಲಿ ಒಂದು ಓಟು ಒಂದು ನೋಟು ಜನಜಾಗೃತಿ ಅಭಿಯಾನವನ್ನು ಪ್ರಾರಂಭ ಮಾಡಿದರು. ಅದೇ ರೀತಿ ಅಲ್ಲಿಂದ ಪ್ರಾರಂಭ ಮಾಡಿ ಉತ್ತರ ಪ್ರದೇಶದಲ್ಲಿ ಒಂದು ಓಟು ಒಂದು ನೋಟು ಇದೇ ಒಂದು ಪ್ರಯಾಸದಿಂದ ನಾಲ್ಕು ಸಲ ಸಿ ಎಂ ಕೂಡ ಮಾಡಿದರು. ಇದು ಒಂದು ಜನರ ಅಭಿಯಾನ, ಜನರಿಗೆ ತಲುಪುವ ಮೆಸೇಜ್ ಇದೆ. ಒಂದು ಓಟು ಒಂದು ನೋಟು, ನಾವು ಆಳುವ ಜನರಾಗಬೇಕು ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಹಾಗೂ ದಾದಾ ಸಾಹೇಬ್ಜಿ ಅವರ ಕನಸು. ಮಾನ್ಯವರ್ ದಾದಾ ಸಾಹೇಬ್ ಕಾಶಿರಾಮ್ಜಿ ಅವರು ಬಹುಜನರಿಗಾಗಿ ಅವರು ಜೀವನ ಪೂರ ಸಂಪೂರ್ಣವಾಗಿ ಬಹುಜನರಿಗಾಗಿ ಚಳವಳಿಯಲ್ಲಿ ತೊಡಗಿದ್ದರು. ಅದೇ ರೀತಿ ನಾವು ಕೂಡ basavakalyanದಲ್ಲಿ ಪ್ರತಿಯೊಬ್ಬರ ಮನೆ ಮನೆಗೆ ಹೋಗಿ, ಪ್ರತಿಯೊಂದು ವೋಟರ್ಸಿಗೆ ಹೋಗಿ ಬಿ.ಎಸ್.ಪಿಗೆ ಆರ್ಥಿಕ ಸಹಯೋಗ, ಒಂದು ಓಟು ಒಂದು ನೋಟು ಅಂಬುವ ಪ್ರಯಾಸ ಮತ್ತು ಜನರಿಗೆ ಹಂಚುವ ಬಿ.ಎಸ್.ಪಿ ಹಾಗೂ ಪ್ರಚಾರ ಕೂಡ ಅದೇ ರೀತಿಯಿಂದ ಆಗು ಆಗಬೇಕಂತೇಳಿ ಆಸೆ ಇದೆ. ನಾವು ಮುಂದೆ ಬರುವ ದಿನದಲ್ಲಿ ಟಿ ಪಿ ಇರ್ಬೋದು, ಝಡ್ ಪಿ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಈ ಎಲೆಕ್ಷನ್ ಚುನಾವಣೆ ಬರುವಂಥ ದಿನದಲ್ಲಿ ನಾವು ಮನೆ ಮನೆಗೆ ತಲುಪಿ ಬಿ.ಎಸ್.ಪಿ ಪಕ್ಷದ ಬಹುಜನ ಜನರಿಗೆ ಜಾಗೃತ ಮಾಡುವ.